ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my channel. ನಾನಿವತ್ತು ಸಿಂಗಲ್ ಬೀಡ್ಸ್ ಯೂಸ್ ಮಾಡಿ ಯಾವ ಥರನಾಗಿ ಕುಚ್ಚು ಹಾಕೋದಂತ ಹೇಳ್ಕೊಡ್ತೀನಿ. ತುಂಬ ಸಿಂಪಲ್ ಇದೆ, ಹೊಸದಾಗಿ ಕಲಿಯೋರಂತೂ ತುಂಬಾ ಈಸಿಯಾಗಿ ಹಾಕೋಬೋದು. ಇದಕ್ಕೆ ನಾನಿಲ್ಲಿ ಪರ್ಲ್ ಬೀಡ್ಸನ್ನು ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ಸಣ್ಣ ಸೂಜಿಯೊಳಗೆ ಐದು ಎಳೆ ದಾರನ ಸುತ್ತಿ ಇಟ್ಕೊ ಸೇರಿಸಿ ಇಟ್ಕೊಂಡಿದ್ದೀನಿ ಸಣ್ಣ ಸೂಜಿಯೊಳಗೆ. ಮೊದಲಿಗೆ ಪರ್ಲ್ ಬೀಡ್ಸನ್ನು ಸಣ್ಣ ಸೂಜಿಯೊಳಗೆ ಹಾಕಿ ಆಮೇಲೆ ಸೀರೆಗೆ ಹಾಕಿ ನಾಟ್ ಹಾಕೋಬೇಕು. ಇದು ತುಂಬ ಸಿಂಪಲ್ ಇದೆ, ಕಡಿಮೆ ಸಮಯದಲ್ಲೇ ಆಗುತ್ತೆ. ನೀವು ಚಾರ್ಜ್ ಬಿಟ್ಟು ಬಂದುಬಿಟ್ಟು ಇದಕ್ಕೆ ಮುನ್ನೂರಿಂದ ನಾಲ್ಕುನೂರು ಮಾಡ್ಕೋಬೋದು. ಇದನ್ನು ಹಾಕೋಕ್ಕೆ one and half hour time ಬೇಕಾಗುತ್ತೆ. ಕಲರ್ ಕಾಂಬಿನೇಷನ್ನ ಕರೆಕ್ಟಾಗಿ ತಗೊಳ್ಳಿ ಸೀರೆಗೆ, ಅಂದ್ರೇ ಸೀರೆ ಕುಚ್ಚು ನೀಟಾಗಿ ಕಾಣಿಸುತ್ತೆ. ಇವಾಗ ನಾನು ಎರಡು ಸೂಜಿ ಎರಡು ದಾರವನ್ನು ಚೆನ್ನಾಗಿ ಪೋಣಿಸ್ಕೊಂಡು ನಾಟ್ ಹಾಕೋತಾ ಇದ್ದೀನಿ. ಆಮೇಲೆ ಮಧ್ಯೆ ಎರಡು ಭಾಗ ಭಾಗ ಮಾಡಿಕೊಂಡು ಅಲ್ಲಿ ಮತ್ತೆ ಒಂದು ನಾಟ್ ಹಾಕೋತಾ ಇದ್ದೀನಿ. ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವ, ಅದೇ ಥರನಾಗಿ ನೀವು ಮಧ್ಯೆ ನಾಟ್ ಹಾಕ್ಕೊಂಡು ನಾವೇನು ನಾಟ್ ಹಾಕ್ಕೊಂಡು ಅಲ್ಲಿ ಸ್ಪೇಸ್ ಇರುತ್ತಲ್ವ, ಅಲ್ಲಿನೇ ನಾನು ಸುತ್ತಿ ಇಟ್ಕೊಂಡಿರುವಂಥ ಎಪ್ಪತ್ತೈದು ಎಳೆ ದಾರನ ಅದರಲ್ಲಿ ಹಾಕಿ ಕುಚ್ಚು ಹಾಕೋತಾ ಇದ್ದೀನಿ. ಅಲ್ಲಿ ಫಸ್ಟಿಗೆ ಏನು ಸ್ಟಾರ್ಟಿಂಗ್ ನಾವು ನಾಟ್ ಹಾಕ್ಕೊಂಡಿರ್ತೀವಲ್ವ, ಅದನ್ನು ಬಿಗಿಯಾಗಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಕುಚ್ಚು ಲೂಸ್ ಆಗಿ ಬಿಡುತ್ತೆ, ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ ಕುಚ್ಚು. ಇವಾಗ ಸಣ್ಣ ಸೂಜಿಯೊಳಗೆ ಜರಿ ಥ್ರೆಡನ್ನು ಹಾಕ್ಕೊಂಡು ಕುಚ್ಚಿಗೆ ನಾಟ್ ಹಾಕೋತಾ ಇದ್ದೀನಿ. ಇದು ಎಲ್ಲ ಸೀರೆಗೇನು ಮ್ಯಾಚ್ ಆಗುತ್ತೆ ಇದು ಡಿಸೈನು. ಇದೇ ಸೀರೆಗೆ ಹಾಕೋಬೇಕಂತ ಏನಿಲ್ಲ, ನಿಮಗೆ ಸಿಂಪಲ್ ಕುಚ್ಚು ಹಾಗೆ ಬೇಗನೆ ಮುಗಿಬೇಕು ಅಂತಾದರೆ ಈ ಕುಚ್ಚನ್ನು ನೀವು ಟ್ರೈ ಮಾಡಿ. ಹಾಗೆ ಕುಚ್ಚು ಹಾಕುವಾಗ ದಾರವನ್ನು ಕಲರ್ ಚೇಂಜ್ ಮಾಡಿಕೊಂಡು ಕಲರ್ ಸೀರೆಗೆ ಕಲರ್ ಕಾಂಬಿನೇಷನ್ನ ಕರೆಕ್ಟಾಗಿ ಹಾಕ್ಕೊಂಡು ಮಾಡಿಕೊಂಡ್ರೆ ಕುಚ್ಚು ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಕಡಿಮೆ ಸಮಯದಲ್ಲಿ ಕಡಿಮೆ ಖರ್ಚಿನಲ್ಲಿ ನಾವೇ ಮನೆಯಲ್ಲಿ ಹಾಕ್ಕೊಂಡ್ರೆ ಇನ್ನೂ ಖುಷಿಯಾಗಿರುತ್ತೆ. ಹಾಗೆ ನೀವು ಇದನ್ನು ಬಿಸ್ನೆಸ್ ಆಗಿ ತೊಗೊಂಡ್ರೆ ನಿಮಗೆ ಅರ್ನಿಂಗ್ಸು ಆಗುತ್ತೆ. ಇವಾಗ ನಾನು ನಮ್ಮ ಹೆಬ್ಬೆರಳು ಏನಿದೆ ಅಲ್ವಾ ಅದರಷ್ಟೇ ಗ್ಯಾಪ್ ಬಿಟ್ಕೊಂಡು ನೆಕ್ಸ್ಟ್ ಕುಚ್ಚನ್ನು ಹಾಕೋತಾ ಇದ್ದೀನಿ. ಅದು ಸಹಿತ ಸೇಮ್ ಸೀರೆಗೆ ನಾಟ್ ಹಾಕ್ಕೊಂಡು ಸೂಜಿ ಸಹಾಯದಿಂದ ಸೂಜಿಯೊಳಗೆ ಪರ್ಲ್ ಬೀಡ್ಸನ್ನು ಆ್ಯಡ್ ಮಾಡ್ಕೊಂಡು ನಾಟ್ ಹಾಕೋಬೇಕು. ಮಧ್ಯ ಭಾಗ ಮಾಡಿ ಮತ್ತೆ ನಾಟ್ ಹಾಕ್ಕೊಂಡು ಇವಾಗ ನಾನು ಸುತ್ತಿಕೊಂಡಿರುವ ದಾರನ ಸೇರಿಸಿಕೊಂಡು ಮತ್ತೆ ಬಿಗಿಯಾಗಿ ನಾಟ್ ಹಾಕೋತಾ ಇದ್ದೀನಿ. ಇದು ತುಂಬ ಸಿಂಪಲ್ಲಾಗಿ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಹಾಗೆ ನನ್ನ ವಿಡಿಯೋನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ನಲ್ಲಿ ವಿಧವಾದ ವಿಧ ವಿಧವಾದಂಥ ಕುಚ್ಚು ಡಿಸೈನ್ಸ್ಗಳಿವೆ ನೋಡಿ.
ನಿಮಗೆ ವಿಡಿಯೋ ಹೆಂಗೆ ಅನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ಮತ್ತೆ ಕುಚ್ಚಿಗೆ ಜರಿ ಥ್ರೆಡ್ ಸಹಾಯದಿಂದ ನಾಟ್ ಹಾಕೋತಾ ಇದ್ದೀನಿ. ನಾಟನ್ನು ಬಿಗಿಯಾಗಿ ಹಾಕ್ಕೊಳ್ಳಿ, ಮೂರರಿಂದ ನಾಲ್ಕು ನಾಟ್ ಹಾಕ್ಕೊಳ್ಳಿ. ಅಂದರೆ ಕುಚ್ಚು ಬಿಗಿಯಾಗಿ ಕೂಡುತ್ತೆ, ಇಲ್ಲಾಂದರೆ ದಾರ ಬಿಚ್ಚೋಗುತ್ತೆ. ಅದಕ್ಕೋಸ್ಕರ ಇದೇ ಥರನಾಗಿ ಫುಲ್ ಸಾರಿಗೆ ಹಾಕ್ಕೊಳ್ತಾ ಹೋಗಿ. ನಿಮಗೆ ಈ ವಿಡಿಯೋ ಹಾಗೆ ಈ ಡಿಸೈನು ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye all, thank you for watching.